ನಮಸ್ತೆ. ನಿಮ್ಮ ತೋಟದಲ್ಲಿ ಅಡಿಕೆ ಎಡೆಮಟ್ಟೆಗಳು ಮತ್ತು ತೆಂಗಿನ ಗರಿಗಳು, ಅಡಿಕೆ ಗರಿಗಳು ಹೀಗೆ ಮುಂತಾದ ತ್ಯಾಜ್ಯಗಳು ಇದ್ದರೆ ಅದನ್ನು ಪುಡಿ ಮಾಡಿ ನೀವು ಗೊಬ್ಬರ ಮಾಡಬೇಕಾ? ಹಾಗಿದ್ರೆ ನೋಡಿ, ಈ ವಿಡಿಯೋದಲ್ಲಿ ಕಾಣ್ತಾ ಇರೋ ಹಾಗೆ ಈ ಒಂದು ಟ್ರ್ಯಾಕ್ಟರ್ ಅಟ್ಯಾಚ್ ಮಾಡುವಂತಹ ಒಂದು ಶೆಡರ್ ಕಮ್ ಪಲ್ವರೈಸರ್ ಅನ್ನೋ ಈ ಒಂದು ಮಿಷಿನನ್ನು ನೀವು ಪಡೆದುಕೊಳ್ಬೋದು. ಈ ಒಂದು ಮಿಷಿನ್ನು ಎರಡು ರೀತಿಯಲ್ಲಿ ಬರುತ್ತೆ. ಒಂದು 30 ಬ್ಲೇಡ್ ಇರೋವಂಥದ್ದು, ಇನ್ನೊಂದು 36 ಬ್ಲೇಡ್ ಇರೋವಂಥದ್ದು. 30 HPಗಿಂತ ನಿಮ್ಮ ಟ್ರ್ಯಾಕ್ಟರ್ ಕಮ್ಮಿ ಇದ್ದಲ್ಲಿ 30 ಬ್ಲೇಡನ್ನು ನೀವು ಇರುವಂತಹ ಒಂದು ಶೆಡರ್ ಕಮ್ ಪಲ್ವರೈಸರ್ ತೊಗೊಳ್ಬೋದು. 30 HPಗಿಂತ ಜಾಸ್ತಿ ಇದ್ದರೆ ನೀವು 36 ಬ್ಲೇಡ್ ಇರುವಂತಹ ಒಂದು ಶೆಡರ್ ಕಮ್ ಪಲ್ವರೈಸರನ್ನು ನೀವು ತಗೊಳ್ಬೋದು. ಈ ಒಂದು ಮಿಷಿನ್ನು ನಿಮ್ಮ ಎಡೆಮಟ್ಟೆ ಆಗಿರ್ಬೋದು, ಮತ್ತು ತೆಂಗಿನಕಾಯಿ ಚಿಪ್ಗಳಾಗಿರ್ಬೋದು, ಮತ್ತು ಬೇರೆ ಗರಿಗಳಾಗಿರ್ಬೋದು, ಎಲ್ಲ ರೀತಿ ಇದನ್ನು ಪುಡಿ ಮಾಡುತ್ತೆ. ಈ ಪುಡಿ ಮಾಡಿದ್ದನ್ನು ನಿಮ್ಮ ನಿಮ್ಮ ತೋಟದಲ್ಲಿ ಹಾಕ್ಕೊಂಡ್ರೆ ಇದು ಮಲ್ಚಿಂಗು ಕೂಡ ಆಗ್ತದೆ, ಹಾಗೆ ಗೊಬ್ಬರವೂ ಕೂಡ ಆಗುತ್ತೆ. ಈ ಒಂದು ಮಿಷಿನ್ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.